ಫೆಬ್ರವರಿ ಎಂಟನೇ ತಾರೀಕು ನಂದು ಬರ್ತಡೇ ಇದೆ ಸರ್. ಆದರೆ ನಾನು ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ. ಆ, ನಾನು ಕಳೆದ ಮೂರು ಮೂರುವರೆ ತಿಂಗಳಿಂದ ನಾನು ಪಾಠ ಮಾಡಿ ಸ್ವಲ್ಪ ನಾನು ಸಿಲೆಬಸ್ ಎಲ್ಲ ಮುಗಿಸ್ತಿದ್ದೆ. ನಾನು ಒಂದಷ್ಟು ದುಡ್ಡು ಸಂಪಾದಿಸಿದ್ದೀನಿ ಪಾಠ ಮಾಡಿ ಬುಕ್ಸ್ ಬರೆದು. ಆ ದುಡ್ಡನ್ನ ನನ್ನ ಬ್ಯಾಂಕ್ ಅಕೌಂಟ್ಗೆ ಹಾಕದೆ ಅಂಗನವಾಡಿ ಮಕ್ಕಳಿಗೆ ಐದೂವರೆ ಸಾವಿರ ಜನ ಮಕ್ಕಳಿಗೆ ಬಟ್ಟೆ ನನ್ನ ಬರ್ತಡೇ ಪ್ರಯುಕ್ತ ಕೊಡ್ತೀನಿ. ಬಟ್ ಎಂಟನೇ ತಾರೀಕು ಅಷ್ಟೊತ್ತಿಗೆ ಅದು ರೆಡಿ ಆಗ್ತಿಲ್ಲ, ಯಾಕೆಂದರೆ ಒಬ್ಬೊಬ್ರದ್ದು ಒಂದೊಂದು ಸೈಜ್ ಇದೆ. ಸೊ ಇಪ್ಪತ್ತೈದನೇ ತಾರೀಕು ಅದನ್ನು ಮಕ್ಕಳಿಗೆ ಕೊಡ್ತಾ. ಫೆಬ್ರವರಿ ಎಂಟನೇ ತಾರೀಕು ನಂದು ಬರ್ತಡೇ ಇದೆ ಸರ್. ಆದರೆ ನಾನು ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ. ಆ, ನಾನು ಕಳೆದ ಮೂರು ಮೂರುವರೆ ತಿಂಗಳಿಂದ ನಾನು ಪಾಠ ಮಾಡಿ ಸ್ವಲ್ಪ ನಾನು ಸಿಲೆಬಸ್ ಎಲ್ಲ ಮುಗಿಸ್ತಿದ್ದೆ. ನಾನು ಒಂದಷ್ಟು ದುಡ್ಡು ಸಂಪಾದಿಸಿದ್ದೀನಿ ಪಾಠ ಮಾಡಿ ಬುಕ್ಸ್ ಬರೆದು. ಆ ದುಡ್ಡನ್ನ ನನ್ನ ಬ್ಯಾಂಕ್ ಅಕೌಂಟ್ಗೆ ಹಾಕದೆ ಅಂಗನವಾಡಿ ಮಕ್ಕಳಿಗೆ ಐದೂವರೆ ಸಾವಿರ ಜನ ಮಕ್ಕಳಿಗೆ ಬಟ್ಟೆ ನನ್ನ ಬರ್ತಡೇ ಪ್ರಯುಕ್ತ ಕೊಡ್ತೀನಿ. ಬಟ್ ಎಂಟನೇ ತಾರೀಕು ಅಷ್ಟೊತ್ತಿಗೆ ಅದು ರೆಡಿ ಆಗ್ತಿಲ್ಲ, ಯಾಕೆಂದರೆ ಒಬ್ಬೊಬ್ರದ್ದು ಒಂದೊಂದು ಸೈಜ್ ಇದೆ. ಸೊ ಇಪ್ಪತ್ತೈದನೇ ತಾರೀಕು ಅದನ್ನು ಮಕ್ಕಳಿಗೆ ಕೊಡ್ತಾ.